ಬೆಳಕಿನಲ್ಲಿ ಈ ಭೂಮಿಗೆ ಎಚ್ಚರಿಸದಿದ್ದರೆ ಎಲ್ಲಿದೆ ಈ ಭೂಮಂಡಲಕ್ಕೆ ಬೆಳಕು? ದಯಾನಂದ, ನನ್ನ ಕೋಮಲ ದೇಹದ ಕೃತಿಗೆ ನನ್ನ ಕೆಂಡದಲ್ಲಿ ಬೆಂದು ಹೋಗಬೇಕಾದ ನೀನು ನನ್ನೆದೆಯ ಮುಟ್ಟಿ ಕರಾಳ ಸರ್ಪದಂತೆ ಬುಸುಗುಡುತ್ತೀಯ ರಣಗೇಡಿ. ನನ್ನ ಹೆಸರಿಗೆ ಮಸೆ ಬಳಿದು ನಾನು ಬಯಸಿದ ಜಾಗದಲ್ಲಿ ಅನೇಕ ಬಡವರಿಗೆ ಕಿರಾಣಿ ಹೋಟೆಲ್ ಹಾಕಿಸಿ, ಆಶ್ರಮನೆ ಕಟ್ಟಿಸಿ, ಬಾಬಾ ಗೌಡನ ಹೆಸರಿನಲ್ಲಿ ಬಾಬಾ ನಗರವೆಂದು ಹೆಸರಿಡುತ್ತೀಯ ಪಾಪಿ. ಇದರ ಸೇಡಿನ ಜ್ವಾಲ್ವೆ ನಾನು ಸಹಿಸಿಕೊಳ್ಳಲಾರೆ ದಯಾನಂದ. ನಿನ್ನ ಕೋಮಲ ದೇಹದ ಆಕೃತಿಗೆ ನನ್ನ ಸೇಡೆಂಬ ಕೆಂಡದಿಂದ ಬೆಂಕಿ ಹಚ್ಚಿ ಆ ಬಾಬಾ ನಗರವೆಂದು ಬೆಳಗುವ ಆ ಎಲ್ಲ ಭವ್ಯ ಬಂಗಲಿಗಳಿಗೆ ಬೆಂಕಿ ಹಚ್ಚಿ ಅತಿ ಶೀಘ್ರದಲ್ಲಿ ನಾನು ಈ ರಾಜ್ಯದ ಮಂತ್ರಿಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಪ್ರಕಾಶ್ ಗೌಡನೇ ಅಲ್ಲ. ಲೇ ಬೈರ,
ಮುಂದಾಗಿರೋ ಕೆಲಸಕ್ಕೆ ಬೇಗನೆ ಆಜ್ಞೆ ಮಾಡಿ ಗೌಡ್ರಿ.
ರಾತ್ರಿ ವೇಳೆದಲ್ಲಿ ರಕ್ಕಸ ರಕ್ತದಂತೆ ಬೀಜಾಸುರ ಉತ್ಪತ್ತಿ ಆದಂತೆ ನನ್ನ ವೈರಿಗಳ ಸಂಖ್ಯೆ ಬೆಳೆದು ಬೆಟ್ಟವಾಗಿ ನನ್ನ ಎದೆಯ ತಟ್ಟುತ್ತಿದೆ. ನೀನವರನ್ನು ಬೇಗ ಧ್ವಂಸ ಮಾಡಬೇಕು.
ಈ ಭೂಮಿ ಮೇಲೆ ಬೆಳೆದ ಆ ಬಂಡ ವೈರಿಗಳನ್ನು ನಾಶ ಮಾಡಂದು ಅಪ್ಪಣೆ ಮಾಡಿದರೆ ಅವರನ್ನು ಹರಕೆ ಕುರಿ ಅಂತ ಕತ್ತರಿಸಿ ಬಿಡುತ್ತಾನೆ.
ಆ ಸಮಾಚಾರಕ್ಕೆ ಅಂತ ಹೋದ ಆ ಬಸಲಿಂಗಪ್ಪ ಶೆಟ್ಟಿ ಇನ್ನೂ ಬರಲಿಲ್ಲ.
ಗುರುವೇ ಶಂಭುಲಿಂಗ, ಸತ್ಯಶೀಲರಾದ ವಿನಯಶೀಲರಾದ ಗಾನ ಗಂಭೀರವಾದ ಈ ಬಸಲಿಂಗ ಮಾಡೋ ನಮಸ್ಕಾರ ರೀ ದನಿ, ನಮಸ್ಕಾರ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಬೇಗನೆ ನಗರದ ವಿಚಾರ ತಿಳಿದುಕೊಂಡು ಬಾ ಎಂದರೆ ಸಮಯಕ್ಕೆ ಮಿತಿ ಇಲ್ಲವೇನೋ ನಿನಗೆ?
ನಾ ಎಲ್ಲ ದನಿ ಅವಸರ ಮಾಡಿ ಸಟ್ನ ಬರ್ಬೇಕತ್ ಮಾಡೀನ್ರಿ ದನಿ, ಸಟ್ನ ಬರ್ಬೇಕತ್ ಮಾಡೀನಿ. ಆ ನಮ್ಮ ಕಡು ವೈರಿಂದ ಕೊಟ್ಟೋಟ್ರು ನೋಡಿ ಎದ್ನೋ ಬಿದ್ನೋ ತಂದು ದಂಗ ಹಾಕಿರಿಂದ ಈಗ ಬಾನ್ರಿ ದನ್ಯಾರ, ಈಗ ಬಾನಿ.
ಲೇ ಶೆಟ್ಟಿ, ಏನು ಆ ಇಷ್ಟೊಂದು ಸೊಕ್ಕಿನಿಂದ ಮೇರೆ ಹತ್ತಿದರೆ ಆ ನನ್ನ ಕಡುವೈರಿಗಳು?
ಅಟ್ಟ ಅಲ್ರಿ ದನ್ಯಾರ, ಏನ್ ಹೇಳ್ರಿ ಅವರು ಸುದ್ದಿ. ಊರಿಗೊಂದು ಅಂಗಡಿ, ಊರಿಗೊಂದು ಸಾಲಿ, ಊರಿಗೊಂದು ಕಿರಾಣಿ ಅಂಗಡಿ ಹಾಕಿ ಅವ್ನ ರೊಕ್ಕ ಸನ್ಮಾನ ಮಾಡಿ ಜೈಕಾರ ಹಾಕಾಕತ್ತೀರಿ ದನಿ, ಜೈಕಾರ ಹಾಕಾಕತ್ತೀರು.
ಸಾಕು ಶೆಟ್ರೆ ಸಾಕು. ವೈರಿಗಳ ಸೂರತನದ ಕ್ರೀಸಂತೆ ಮಾಡಿ ಮಾಡಿ ನನ್ನ ಹೊಟ್ಟೆಯಲ್ಲಿ ಬೆಂಕಿ ಹೊತ್ತಿಸಬೇಡ. ಬೇಗ ನೀನವರನ್ನು, ಬೇಗ ಅವರೆಲ್ಲನ್ನು ಸರ್ವನಾಶ ಹೇಗೆಂದು ಬಾಯ್ ಬಿಟ್ಟು ಹೇಳು.
ಅದಕ್ಕೆ ಈ ಬೈರನ ಕತ್ತಿ ಸದಾ ಮೇಲೇರಿ ನಿಂತಿದೆ. ದಿನ ದಿನಕ್ಕೆ ನಮ್ಮ ಗೌಡರ ದರ್ಪ ಕೆಕ್ಕೆರದ ಮೆರೆದಾಡುತ್ತಿರುವ ಕಡುಗಲಿಯನ್ನು ಈ ಭೂಮಿ ಮೇಲೆ ಬದುಕಳಿಬಾರ್ದು.
ಬರೀ ನೀವು ಮಾತಿನಲ್ಲಿ ಮಂಟಪ ಕಟ್ಟುತ್ತಾ ಹೋದರೆ ಕುಂಟೆ ಪಿಲ್ಲಿ ಆಟ ಆಡುಗರು ಸಹಿತ ನಮಗೆ ಕಲ್ಲೆ ಎಸುತ್ತಾರೆ. ಆ ನೀವೊಬ್ಬರು ಈ ಭಾಗಕ್ಕೆ ಎಂ ಎಲ್ ಎ ಆಗೋದು ಯಾವಾಗ? ಆ ಕಾಲ ಯಾವಾಗ ಕೂಡಿ ಬರ್ತದ ನೋಡ್ರಿ.
ಹೌದು ನರಹರಿ, ಹೌದು. ಈ ನಿನ್ನ ಮಾತನ್ನು ಕೇಳಿ ನನ್ನ ಕನಸಿನ ಲೋಕವೇ ವಿಸ್ಮಯವಾಗಿ ಕಾಣುತ್ತಿದೆ. ಬುಸ್ಸೆಂದು ಬೋರ್ಗರಿದು ಮೆರೆದ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನಾನು ಈ ರಾಜ್ಯದ ಮಂತ್ರಿಯಾಗಿ ಮೆರೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಗೌಡ್ರೆ,
ಅವರ ಒಬ್ಬೊಬ್ಬರನ್ನು ನೀನು ಸಂಹಾರ ಮಾಡಿ ನಿನ್ನ ಸಹಾಯದಿಂದಲೇ ನಾನು ಈ ನಗರಕ್ಕೆ ಅಧಿಪತಿಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್.
ಪ್ರಕಾಶ್ ಗೌಡನೇ ಅಲ್ಲ.
ಮೊದಲು ನಿಮ್ಮ ದರ್ಪಕ್ಕೆ ಕಾಲು ದೊಡ್ಡಾದ ಬಾಬಾ ಗೌಡ ಈ ಲೋಕದಲ್ಲಿ ಇರಬಾರ್ದು, ಹಾಗೆ ಮಾಡಿಬಿಡುತ್ತೇನೆ.
ಹೌದು ಗೌಡ್ರಿ, ಈ ನಗರ ಬೆಳೆಯುತ್ತಿರುವ ಸದ್ಯ ಪರಿಸ್ಥಿತಿಯಲ್ಲಿ ನಾನೇ ಮೈಸೂರಿನ ಮಹಾರಾಜನೆಂದು ಮೆಚ್ಚುತ್ತಿರುವ ಕೆಂಚ ಬಾಬಾ ಗೌಡನನ್ನು ಇದೇ ಕತ್ತಿಯಿಂದಲೇ ಕತೆ ಮುಗಿಸಿ ಬಿಡೋಣ.
ಹೌದು ಬೈರ, ಹೌದು. ನನ್ನ ಕೀರ್ತಿಗೆ ಅಡ್ಡಾಗಿ ಬರುವ ಆ ಬಾಬಾ ಗೌಡ ಎಂದು ನ್ಯಾಯಕಂಬದ ಮನೆಯಲ್ಲಿ ಬಂಧಿತನಾಗಿ ಬೀಳಬೇಕು ಒಂದು, ಇಲ್ಲ ಅವನ ಮನೆಯಲ್ಲಿಯೇ ಅವನ ಕತ್ತು ಹೋಗಿ ಈ ಭೂತಾಯಿ ಉಣಬೇಕು ಒಂದು. ಆ ನಂತರ ಎಲ್ಲ ನಗರಕ್ಕೂ ಬೆಂಕಿ ಎಳೆದೇ ಬಿಡೋಣ. ಚಸ್ಮಾ ಲಗಾಯ್ತು ಬಚ್ಚ ಬಂದ್ ಸಾಕ್ತಾರೆ. ಸಿರ್ಫ್ ಬಚ್ಚೆ वो भी ಚೋಟೆ ಮಜಾ ರೇ ಮಜಾ. ಸುರ್ ಅನಿಸ್ಲಾರ್ದ ಬೇಡಂಗಿಲ್ಲ. ಏನ್ ಹೇಳು ಸುರ್ರ.
ಅವನ ಮನೆಯಲ್ಲಿ ಅವನ ಅವನ ಮರಣ ಹೋಮಕ್ಕೆ ಸರಿಯಾದ ದಾರಿ. ಆದ ನಂತರ ಪ್ರೇಮಿಗಳ ಪ್ರಣಯದಿ ಅವ್ರ ಕೆಲಸ ನಾನ್ ಮಾಡಿ ಮುಗಿಸ್ತೇನೆ. ಏ ಯಾ ಬಾತ್ ಹೈ ರೇ ಚೀಸ ನಮಸ್ತನ ರೇ ಚಪ್ರೆ.
ದಣ್ಯಾರ, ಈಗ ನಮಗೊಂದು ಗುಂಪಿಗೆ ಬಲ ಬಂದಂಗಾತ್ ನೋಡ್ರಿ ದಣ್ಯಾರ, ಬಲ ಬಂದಂಗಾತ. ದಣ್ಯಾರ, ನೀರ್ ಕುಡಿನು ಮೊದಲು, ಆಮ್ಯಾಲ ಬೀರ್ ಕುಡಿನು ರೀ ದಣ್ಯಾರ, ಬೀರ್ ಕುಡಿನು.
ಕುಡನು ಕುಡನು ಕರ್ಸೋ ಕರ್ಸೋ ಕರ್ಸೋ, ಮಜಾ ಮಾಡೇ ಬಿಡೋಣ.
ಆಯ್ತ್ರಿ, ಕರ್ಸಿನಿ.
I never want to see you ever again.
ನಮ್ಮನ್ನ ಕೀಳಾಗಿ ನೋಡಿದ ನನ್ನ ಮಕ್ಕಳಿಗೆಲ್ಲ ಈ ರೀತಿ ಸೂಟು ಬೂಟು ಹಾಕೋದು ಕಲಿಸಿರೋದು ನಮ್ಮ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ನ ಕಂಡ್ರು.
ಒಂದ್ ಹಳ್ಳನು ಸಿಡಿದ್ರು ಬಿಡೋದಿಲ್ಲ. ಇನ್ನ ನಮ್ಮನ್ನ ಟಚ್ ಮಾಡಿದ್ರೆ ಬಿಡ್ತೀವ? ಅದರ ಪರಿಣಾಮ ಹೇಗಿರತ್ತೆ ಅಂತಂದ್ರೆ ನೀವು ಕನಸಿನಲ್ಲೂ ಊಹೆ ಮಾಡ್ಕೋಬಾರ್ದು. ಆ ರೀತಿ ಕನಸಿನಲ್ಲಿ ಬಂದು ಕಾಡ್ತೀವಿ. ಬರ್ತೀನಿ, ಮತ್ತು ಮುಂದೆ ಬರ್ತೇನೆ. ಸರ್ಪ್ರೈಸ್ ಮುಂದೆ ಬರೋ ಟೈಮಲ್ಲಿ ಇನ್ನು ಬೆಳೆದ ಬೆಳತನ ನೋಡ್ಕೋತೀರ. ಬರ್ತೇನೆ, ನಮಸ್ಕಾರ.
ದೇವ ದಯಾಸಾಗರ, ದಯವೇ ಧರ್ಮದ ಮೂಲವೆಂದು ನಂಬಿ ನನ್ನ ಅಳಿಯಂದಿರಿಗೆ ಬೆನ್ನಿಗೆ ಬೆಂಗಾವಲಾಗಿ ಈ ಶಿವಾನಂದನ ನಂಬಿಕೆಯೊಂದು ಕಾರ್ಯವಿಲ್ಲದೆ ಕ ಕಂಬು ಸುತ್ತುವಂತಾಯಿತೆ ಮಾರುತಿರಾಯ. ತಂದೆ ಮಾರುತಿರಾಯ, ಈ ಸು ಈ ಸುಗ್ರೀವ ರಾಜನಿಗೆ ನೀ ಶ್ರೇಷ್ಠ ರಾಜನಾಗಿ ಶ್ರೀರಾಮದೂತನಿಗೆ ಶ್ರೀ ನಾನು ಕೂಡ ನನ್ನ ಮಾವನ ಆಜ್ಞೆಯಂತೆ ನಿರ್ವಹಿಸಬೇಕಾದರೆ ಈ ಚಂಚಲ ಲಕ್ಷ್ಮೀಯಾದ ಲಕ್ಷ್ಮಿಯಾದ ಎರಡು ಲಕ್ಷ ಹಣವೊಂದು ನನ್ನ ಅಳಿಯಂದಿರ ನೌಕರಿಗಾಗದೆ ಯಾರ ಕಳ್ಳ ಕಿಸೆ ಕಳ್ಳ ಪಾಲರಾಯಿತೆ ತಂದೆ. ಈಗ ನನ್ನ ಅಳಿಯಂದಿರು ಬಂದು ಹಣ ಕೊಡು ಎಂದು ಕೇಳಿದರೆ ಯಾರ ಮೇಲೆ ಪದ ಕೊಡಲಿ ದೇವರೇ? ಹೇಳು ತಂದೆ, ಹೇಳು.
ಸ್ವಾಮಿ, ಮೂರು ದಿನದ ಹೊತ್ತಾಯ್ತು, ಹೊಟ್ಟೆಗೆ ಊಟ ಇಲ್ಲದೆ ಈ ರೀತಿ ಚಿಂತೆ ಮಾಡ್ತಾ ಕುಳಿತುಕೊಳ್ತಾ ಇದ್ದಾರಲ್ಲ, ಏನಾಗಿದೆ ನಿಮಗೆ? ಮೊದಲು ಆ ಚಿಂತೆಯನ್ನು ಬಿಟ್ಟು ಹಾಕಿ ಒಳಗಡೆ ಕಾಪಿ ಮಾಡಿಟ್ಟಿದ್ದೇನೆ, ಕಾಪಿ ಕುಡಿಯುವರಂತೆ ಬನ್ನಿ ಸ್ವಾಮಿ.
ನಿನಗೆ ಏನೆಂದು ಉತ್ತರ ಕೊಡಲಿ ಗೌರಿ?
ಸ್ವಾಮಿ, ನನ್ನ ಮುಂದೆ ಹೇಳಲಾರ್ದಂಥದ್ದು ಅಂತ ಸತ್ಯಾಂಶ ಏನಿದೆ ಅಂತ ಸ್ವಾಮಿ? ನೀವೊಂದು ವೇಳೆ ಹೇಳದೆ ಹೋದ್ರೆ ನಿಮಗೆ ನಾನು ಹೇಗಿದೆ ಸ್ವಾಮಿ?
ಗೌರಿ, ಅಳ್ ಅಳಿಯಂದಿರ ನೌಕ್ ಶಾಲೆ ನೌಕರಿಗೆ ಎಂದು ನನ್ನ ಹೆಸರಿನಲ್ಲಿದ್ದ ಬಂಗಾರಪೇಟೆ ಆಸ್ತಿ ಮಾರಿ ಎರಡು ಲಕ್ಷ ಹಣ ತಂದಿದೆ. ಈಗ ಅವು ಮನೆಯಲ್ಲಿಲ್ಲ. ಯಾವ ಯಾವ ಕಳ್ಳಕ್ಕೆ ಕಳ್ಳ ಪಾಳಾಗಿ ಹೋಯ್ತೇ ಗೌರಿ, ಏನು ಮಾಡಲಿ?
ಸ್ವಾಮಿ, ಏನು ಹೇಳ್ತಾ ಇದ್ದೀರಾ ನೀವಿದನ್ನು? ನಮ್ಮ ಮನೆಯಲ್ಲಿ ಎರಡು ಲಕ್ಷ ರೂಪಾಯಿ ಹಣ ಕಳವಾಗಿ ಹೋಗಿದೆಯಾ? ಏನ್ರಿ, ಉತ್ತಮರ ಮನೆತನ ಎಂದು ಹೆಸರುವಾಸಿಯಾದ ಈ ನಮ್ಮ ಮನೆಯಲ್ಲಿ ಇದು ಎರಡು ಲಕ್ಷ ಹಣ ಕಳವಾಗಿದೆ ಅಂದ್ರೆ ಸತ್ಯವಂತರ ಮನೆಯಲ್ಲಿ ಸತ್ಯ ಪರೀಕ್ಷೆ ನಡ್ತಾ ಇದೆಯಾ ಈ ನಮ್ಮ ಮನೆಯಲ್ಲಿ? ಅಯ್ಯೋ ಶಿವ ಶಿವ, ಕೇಳಲಾರೆ ಇಂಥ ಬಿರು ನುಡಿ ಮಾತನ್ನು ನಾನು.
ಅಳಬೇಡ ಗೌರಿ, ಅಳಬೇಡ. ಜೋರಾಗಿ ಅತ್ತು. ಹತ್ತಿರದ ಮನೆಗೆ ಮಂದಿಗೆ ಈ ವಿಷಯ ತಿಳಿಸಬೇಡ. ಮಾಮನ ಆಜ್ಞೆಯಂತೆ ಇನ್ನೂ ಎರಡು ಲಕ್ಷ ಎಲ್ಲೇ ಆದರೂ ಹಣ ತೆಗೆದುಕೊಂಡು ಬರುತ್ತೇನೆ. ಈ ಈ ಮಾತನ್ನು ಅಳಿಯಂದಿರಿಗೆ ಹೇಳಬೇಡ, ಹೇಳಿ ಮನಸ್ತಾಪ ಮಾಡಿಸಬೇಡ.
ಹೌದು ಸ್ವಾಮಿ, ಹೆತ್ತ ಮಕ್ಕಳಕ್ಕಿಂತ ಹೆಚ್ಚಾಗಿರುವ ನನ್ನ ಮುತ್ತಿನಂತ ತಮ್ಮಂದಿರಿಗೆ ಕೈ ತುತ್ತಿಟ್ಟು ಸಾಕಿ ಸಲುವಿ ಜೋಪಾನ ಮಾಡಿದ್ದೀರಿ ನನ್ನ ತಮ್ಮಂದಿರನ್ನು. ಆದ್ರೆ ಯಾವ ಕಾಲಕ್ಕೂ ಈ ವಿಷಯ ಅವರಿಗೆ ಗೊತ್ತಾಗೋದೇ ಬೇಡ.
ಸತ್ಯಾನಂದನ ಕೋರ್ಸಿಗೆ ಹಣ ಕಳಿಸ್ತೇನೆ ಎಂದು ಹೇಳಿದ್ದೆ. ಆದರೆ ಅವನು ಬರುವುದರೊಳಗಾಗಿ ಎಲ್ಲಿ ಎದುರು ಯಾರ ಕಾಲ ಹಿಡಿದಾದರೂ ಹಣವನ್ನು ತೆಗೆದುಕೊಂಡು ಬರುತ್ತೇನೆ.
ಅಲ್ಲ ರೀ, ಅಷ್ಟೊಂದು ಹಣ ಸಂಪಾದನೆ ಮಾಡೋದಕ್ಕ ಎಲ್ಲಿ ಬರ್ತಾ ಇದೆ, ಕಾಲಾವಕಾಶ ಎಲ್ಲಿದೆ ಅಂತ?
ಏಕೆ ಮಾಮ, ಅದೇಕೋ ಇಬ್ಬರು ಮೌನವಾದಂತಿದೆ? ಮೂರು ದಿನಗಳ ಕಾಲ ತಮ್ಮ ಸುದ್ದಿ ಏನು ತಿಳಿದಕ್ಕೆ ನಾನೇ ಬಂದೆ.
ಕ್ಷಮಿಸಿ ಎಳೆಂದಿರಿ, ತಮಗಾಗಲೇ ಹಣ ಕಳಿಸಿ ಕಳಿಸುತ್ತೇನೆ ಎಂದು ಹೇಳಿದ್ದೆ. ಮನೆಯಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾದವು. ಅದಕ್ಕೆ ಈಗ ಹೋಗಿ ನೀವು ಹೋಗುವುದರೊಳಗೆ ನಾನು ಹಣ ತೆಗೆದುಕೊಂಡು ಬರುತ್ತೇನೆ. ನಿಮ್ಮ ಎಂ ಡಿ ಕೋರ್ಸು ಧಾರಾಳವಾಗಿ ನಡೆಯಲಿ.
ಹಣ ಕಳಿಸುತ್ತಾನೆಂದು ಹೇಳುತ್ತಲೇ ನಾಳೆ ಕೊನೆ ತಾರೀಕು. ನಿಮಗೆ ನನ್ನನ್ನು ಓದಿಸುವ ಇಷ್ಟವಿಲ್ಲದಿದ್ದರೆ ನಾನೀಗಲೇ ಬಿಟ್ಟು ನಿಮ್ಮೊಂದಿಗೆ ಒಕ್ಕಲತನ ಮಾಡ್ತೇನೆ.
ದಯಾನಂದ, ಕ್ಷಮಿಸಿ ಬಿಡಪ್ಪ ನನ್ನನ್ನು. ನೀನೊಬ್ಬ ದೊಡ್ಡ ಡಾಕ್ಟರ್ನಾಗಬೇಕು, ದಯಾನಂದ ಒಬ್ಬ ದೊಡ್ಡ ಅಧಿಕಾರಿ ಆಗಬೇಕು. ಅದನ್ನು ನಾನು ನಿಮ್ಮ ಅಕ್ಕ ಕಣ್ತುಂಬ ನೋಡಿ ಸಂತೋಷ ಪಡಬೇಕು. ಹಾಗೆ ಉತ್ತಮರ ಮನೆತನವೆಂದು ಬೆರಳು ಮಾಡಿ ತೋರಿಸುವಂತಾಗಬೇಕು. ಇದೇ ನನ್ನ ಆಸೆ ಅಳಿಯ, ಇದೇ ನನ್ನ ಆಸೆ. ಹಾ, ನಾನೊಂದು ನಿನ್ನ ಮಾತು ಕೇಳಲೇ?
ಯಾಕೆ ತಮ್ಮ, ಯಾಕೆ ಮೌನವಾಗಿ ನಿಂತು ಬಿಟ್ಟೆ ನೀನು? ನಿನ್ನ ಮಾವನವರು ಇಷ್ಟೊಂದು ಕೇಳ್ತಾ ಇರುವಾಗ ಯಾಕಪ್ಪ ನೀನೇ ಮೌನವಾಗಿ ನಿಂತು ಬಿಟ್ರೆ ಈ ಸಮಾಜ ಸುಧಾರಣೆ ಆಗುವುದು ಹೇಗೆ? ಮಾನ್ಯನೀಯರೇ ರಕ್ಷಣೆ ಕಾಪಾಡುವುದು ಯಾವಾಗ ಅಂದಾಗ ಯಾಕಪ್ಪ ತಮ್ಮ, ಯಾಕೆ ಮೌನವಾಗಿ ನಿಂತೆ? ಹೇಳು ತಮ್ಮ, ಹೇಳು.
ಕ್ಷಮಿಸಕ್ಕ ನನ್ನನ್ನು, ಕ್ಷಮಿಸಕ್ಕ. ನಿನ್ನ ಮಾತಿನಲ್ಲಿ ಸತ್ಯಾಂಶವಿದೆ. ದೇವರಂತ ಮಾಮನ ಮಾತು ನಾನಿನ್ನೂ ಮೀರಿಲ್ಲ. ಕ್ಷಮಿಸು ಮಾಮ.
ನನಗೆ ಅತಿ ಸಂತೋಷವಾಯಿತು ಅಳೆಯ. ಆದರೆ ಯಾವ ಯಾವ ಕಾಲಕ್ಕೂ ನಿಮ್ಮ ತಲೆ ತಳಗಾಗಬಾರದು. ಯಾವ ಕಾಲಕ್ಕೂ ಈ ಸಮಾಜದ ಸಮಾಜದ ಕೆಳಗೆ ತಲೆಗೆ ಬಾಗಬಾರದು. ನಿಮಗೆ ಎಂಥ ಪ್ರಸಂಗ ಬಂದರು ಈ ಈ ಮನೆತನದಲ್ಲಿ ಈ ಅನಾವಶ್ಯಕತೆ ಹಣ ಬೇಕಾದರೆ ಈ ನಿಮ್ಮ ತಂದೆಯವರು ಹತ್ತು ತೊಲೆ ಕೋಶವನ್ನು ಕೊಟ್ಟಿದ್ದಾರೆ. ನಿನಗೆ ಬೇಕಾದರೂ ಇದನ್ನು ಮಾರಿ ನಿಮ್ಮ
ಮಾಮ, ಎಂತ ಕೆಲಸ ಮಾಡಿಬಿಟ್ಟೆ ನೀನು, ಎಂತ ಕೆಲಸ ಮಾಡಿಬಿಟ್ಟೆ. ನಾನೇ ನಿತ್ಯ ನಿನ್ನ ಪಾದ ಪೂಜೆ ಮಾಡಿ ಆಶೀರ್ವಾದ ಪಡೆಯಬೇಕಾದಲ್ಲಿ ನನಗೆ ಆಶೀರ್ವದಿಸುವ ನಿನ್ನ ಕೈಗಳು ಎಂದು ನನ್ನ ಕಾಲ ಹಿಡಿದಿವೆ. ನಾನೆಂತ ಪಾಪಿ, ನಾನೆಂತ ಪಾಪಿ. ಅಕ್ಕ, ನಾನಿನ್ನು ಜೀವಂತವಾಗಿರ್ಬೇಕೇ? ಹೇಳಕ್ಕ, ಹೇಳು.
ಅಳಬೇಡ ಸತ್ಯಾನಂದ, ಅಳಬೇಡಪ್ಪ ನೀನು. ಸಮಯ ಸಂದರ್ಭ ಯಾವ ಹೊತ್ತಿನಲ್ಲಿ ಹೇಗೆ ಬರ್ತಾ ಇದೆ ಅಂತ ಹೇಳುವುದಕ್ಕಾಗೋದಿಲ್ಲ.
ಪವಿತ್ರವಾದ ನಿಮ್ಮ ಕೈಗಳಿಂದ ಉಂಡು ಬೆಳೆದು ನಾಡನ್ನಾಳುವ ದೊರೆಯನಾದರೂ ಪುಣ್ಯವಂತರನಾಗಿರಬಹುದೇ? ಹೇಳಕ್ಕ, ಹೇಳು.
ಯಾರೂ ಏನು ಹೇಳಬೇಕಾಗಿಲ್ಲ. ನಿಮ್ಮೆಲ್ಲರ ಭಾವನೆ ನನಗೆ ಅರ್ಥವಾಗಿದೆ.
ಅಂದರೆ
ನಿಮ್ಮೆಲ್ಲರ ದುಃಖಕ್ಕೆ ನಾನೇ ಕಾರಣ. ನನ್ನನ್ನು ಕ್ಷಮಿಸಿಬಿಡಿ.
ಅಂದರೆ
ಅಂದರೆ ನಮಗಾಗಿ ನೀವು ತಂದಿಟ್ಟ ಎರಡು ಲಕ್ಷ ರೂಪಾಯಿ ಹಣವನ್ನು ನಾನೇ ತೆಗೆದುಕೊಂಡಿದ್ದೇನೆ.
ದಯಾನಂದ, ಏನು ಹೇಳ್ತಾ ಇದೀಯ?
ದಯವಿಟ್ಟು ಕ್ಷಮಿಸಕ್ಕ ನನ್ನನ್ನು.
ಏಯ್, ಮನೆಯಲ್ಲಿದ್ದ ಎರಡು ಲಕ್ಷ ಹಣವನ್ನು ತೆಗೆದುಕೊಂಡು ಹೋಗಿದೆಯಲ್ಲ, ನೀನೆಂತ ನೀಚನು?
ದಯವಿಟ್ಟು ಕ್ಷಮಿಸಕ್ಕ ನನ್ನನ್ನು.
ಗೌರಿ, ಎಂತ ಏಟು ಹಾಕಿದೆ ನನ್ನ ಅಳಿಯನಿಗೆ! ಚಿಕ್ಕಂದಿನಿಂದಲೂ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದು ನೀನೇ ಹೀಗೆ ಹೊಡೆಯುವುದೇ?
ಮತ್ತೇನ್ರಿ, ಚಿಕ್ಕಂದಿನಿಂದಲೇ ಹೆತ್ತ ತಂದೆಗಳನ್ನು ಕಳೆದುಕೊಂಡ ನಾನು ಈ ನನ್ನ ತಮ್ಮಂದರಿಗೆ ಕೈ ತುತ್ತಿಟ್ಟು ಸಾಕಿ ಸಲುವಿ ಜೋಪಾನ ಮಾಡಿದ್ದೇವೆ. ಆದಾಗ ನಮಗೆ ಹೇಳದೆ ಕೇಳದೆ ಮನೆಯಲ್ಲಿರುವ ಎರಡು ಲಕ್ಷ ಹಣವನ್ನು ಕಳವು ಮಾಡಿದ್ದಾನೆಂದ್ರೆ ಹೇಗೆ ನಂಬಬೇಕು ಈ ನನ್ನ ತಮ್ಮನನ್ನು?
ಸಾಧ್ಯವಿಲ್ಲ. ನನ್ನ ಅಳಿಯ ಎಂದು ತಪ್ಪು ಮಾಡದ ಹೀಗೆ ಮಾಡಿದಾನೆಂದರೆ ಅದರಲ್ಲಿ ಏನು ಪುಣ್ಯದ ಕಾರ್ಯ ಅಡಗಿರಬೇಕು.
ಹೌದು ಮಾಮ, ಪರಿಸ್ಥಿತಿಗನುಗುಣವಾಗಿ ಈ ಹಣವನ್ನು ಒಯ್ದು ಹೊಸ ಬಾಬಾ ನಗರದ ಜನತೆಗೆ ಕೊಟ್ಟು ಸಾವಿರಾರು ಜನರಿಗೆ ಉದ್ಯೋಗ ಹಾಕಿಸಿಕೊಟ್ಟಿದ್ದೇನೆ.
ಇದು ಆಗಲಿ ಅಕ್ಕ, ಸತ್ಯವಂತರ ಮನೆಯಲ್ಲಿ ಸತ್ವ ಪರೀಕ್ಷೆ ನಿಜ. ಇದಕ್ಕೆಲ್ಲ ಕಾರಣ ಆ ಭಗವಂತನೇ.
ಒಟ್ಟಾರೆ ಎಲ್ಲ ಕಾರ್ಯ ಸುಸ ಸುಲಭವಾಗಿ ನಡೆಯುತ್ತಿದೆ. ಆದರೆ ಜನರ ಮನದಲ್ಲಿ ಹೆಸರಾಯಿತು.
ಇರ್ಲಿ ತಮ್ಮ, ನಡೆಯಿರಪ್ಪ. ಇದೇ ಸಂತೋಷದಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡಿವರಂತೆ ನಡೆಯಿರಿ.
ಈ ಹರ್ಷದ ಸಮಯದಲ್ಲಿ ಈ ಮನೆಯ ಕೀರ್ತಿ ಬೆಳಗಲೆಂದು ಎಲ್ಲರೂ ಕೂಡಿ ಹಾಡಿರೊಂದು ಪ್ರೇಮದ ಗೀತೆಯನ್ನು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿವೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ನೀನೆದ್ದವ ಕೆಳವಾಗುವ ಈ ಯಾತಕ್ಕೆ ಕೊನೆ ಮೊದಲೆಲ್ಲಿದೆ? ಎದೆಯಲ್ಲಿ ಪ್ರೀತಿ ಅನುರಾಗ ಹಸೆವನ್ನು ಕಟ್ಟಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಕಲೆ ಹಾಕಿ ಒಂದು ಮಾಡಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗ ಎಂದು. ಲಾ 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 ಲಾ.
ತಮ್ಮ, ಈ ಸಮಯದಲ್ಲಿ ನಮ್ಮನ್ನು ಕ್ಷಮಿಸಿ ಊಟ ಮಾಡಿವರಂತೆ ಬನ್ನಿರಪ್ಪ ಒಳಗೆ.
ಎಲ್ಲರೂ ಬೇಗ ಬನ್ನಿರಿ, ನಾನು ಈಗಲೇ ಹೋಗಬೇಕು.
ಆಯ್ತು, ಬನ್ನಿರಿ.
ಚಳಿಯನ್ನು ತಾಳದೆ ನೆಮ್ಮದಿ ಇಲ್ಲದೆ ಬಾಳುವ ದಾರಿ ಕಣ್ಣಿಗೆ ಕಾಣದೆ ಹಾಡನ್ನು ತೋರದೆ ಕರಗಿದೆ ಚೆಲುವೆ ನೀನೆ.